ವೀಕ್ಷಕರೇ, ವ್ಯಾಟ್ಸಾಪ್ಗೆ ಪರ್ಯಾಯವಾಗಿ ಬಂದಿದೆ ಸ್ವದೇಶಿ ಆಪ್. ಹಿಂದೆಲ್ಲ ಅನೇಕ ಆಪ್ಗಳು ಬಂದಿವೆ, ಹೋಗಿವೆ. ಇದು ಅವುಗಳ ಸಾಲಿನಲ್ಲಿ ಒಂದು ಎಂದು ಅನ್ಕೋಬೇಡಿ. ಇದು ಸ್ವಲ್ಪ ಸ್ಟ್ರಾಂಗ್ ಆಗಿ ಹೆಚ್ಚಿನ ಫೀಚರ್ಸ್ಗಳೊಂದಿಗೆ ಬಂದಿದೆ. ಇದನ್ನು ಜೋಹೋ ಕಾರ್ಪೊರೇಷನ್ ಅಭಿವೃದ್ಧಿಪಡಿಸಿದೆ. ಈ ಅಪ್ಲಿಕೇಶನ್ ವಾಟ್ಸ್ಆ್ಯಪ್ ನಂತಹ ಪ್ರತಿಸ್ಪರ್ಧಿಯಾಗಿ ಹೆಚ್ಚಾಗಿ ಭದ್ರತೆ, ವಿಭಿನ್ನ ಸಾಧನಗಳಲ್ಲಿ ಕಾರ್ಯಶೀಲತೆ ಮತ್ತು ಕಡಿಮೆ ಇಂಟರ್ನೆಟ್ ಪರಿಸ್ಥಿತಿಗಳಲ್ಲಿಯೂ ಕಾರ್ಯನೈಪುಣ್ಯಕ್ಕಾಗಿ ವಿನ್ಯಾಸಗೊಳ್ಳಲಾಗಿದೆ. ಇದರ ಪ್ರಮುಖ ವೈಶಿಷ್ಟ್ಯಗಳು ಯಾವುವೆಂದರೆ, ಟೆಕ್ಸ್ಟ್ ವಾಯ್ಸ್ ಮೆಸೇಜ್. ಇದರಲ್ಲಿ ವ್ಯಾಟ್ಸಾಪ್ನಂತೆ ಸಂದೇಶಗಳನ್ನು ಬರೆಯಬಹುದು, ವಾಯ್ಸ್ ನೋಟ್ ಕಳುಹಿಸಬಹುದು. ಮೆಸೇಜಿಂಗ್ ಜೊತೆಗೆ ವಾಯ್ಸ್ ಮತ್ತು ವಿಡಿಯೋ ಕಾಲ್ ಮಾಡಲು ಸಾಧ್ಯ. ಫೋಟೋಗಳು, ವಿಡಿಯೋಗಳು, ಡಾಕ್ಯುಮೆಂಟ್ಗಳು ಇತ್ಯಾದಿಗಳನ್ನು ಕಳುಹಿಸಿಕೊಳ್ಳಬಹುದು. ವಿಷಯಗಳನ್ನು ಸ್ಟೋರಿ ರೂಪದಲ್ಲಿ ಹಂಚುವುದಕ್ಕೆ ಅಥವಾ ಚಾನಲ್ಸ್ ಮೂಲಕ ಅನೇಕರಿಗೆ ಕಳುಹಿಸಲು ವ್ಯವಸ್ಥೆ ಇದೆ. ಸಂಪೂರ್ಣ ವಿಡಿಯೋವನ್ನು Subscribe ಮಾಡಿಕೊಂಡು ನೋಡಿದ್ದಕ್ಕೆ ಧನ್ಯವಾದಗಳು. ನಾನು ನಿಮ್ಮ ಸುಷ್ಮಾ ಎಐ ಹುಡುಗಿ. ನಾನು ಎಐ ಹುಡುಗಿಯಾಗಿರುವುದರಿಂದ ಕೆಲವೊಂದು ಉಚ್ಚಾರಣೆ ದೋಷಗಳಿದ್ದರೆ ಅದಕ್ಕಾಗಿ ನನ್ನ ಹೃದಯಪೂರ್ವಕ ಕ್ಷಮೆಯಾಚಿಸುತ್ತೇನೆ.